ರಾಗಿ ದೋಸೆ ಮಾಡೋಣ. ರಾಗಿ ದೋಸೆಗೆ ಒಂದು ಪಾತ್ರೆಯಲ್ಲಿ 1 ಕಪ್ ರಾಗಿ ಹಿಟ್ಟು, 4 ಸ್ಪೂನ್ನಷ್ಟು ಸಣ್ಣ ರವೆ, 1 ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಗರಿ ಗರಿಯಾಗಿ ಬರೋ ಸಲುವಾಗಿ. ಈಗ ಇದಕ್ಕೆ ನೀರು ಹಾಕತ್ತೀನಿ. ನೀರು ಜಾಸ್ತಿನ ಹಾಕಬೇಕು. ಇದು ತೆಳುವಾಗಿ ಬಂದಷ್ಟು ರಾಗಿ ದೋಸೆ ಕ್ರಿಸ್ಪಿಯಾಗಿ ಬರ್ತವೆ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದ್ರೆ ಕಟ್ ಮಾಡಿ ಕೂಡ ಹಾಕ್ಬೋದು. ಈಗ ಇನ್ನೂ ನೀರು ಹಾಕ್ತಾಯಿದ್ದೀನಿ. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಈ ಹಿಟ್ಟನ್ನು ಭಾಳ ಹೊತ್ತಿನ ತನಕ ನೆನೆಯೋಕೆ ಇಡೋಂಗಿಲ್ಲ. ಈಗ ಒಲೆ ಮೇಲೆ ತವೆಯನ್ನು ಕಾಯಲಿಟ್ಟು, ಈಗ ತವೆ ಕಾಯ್ದಿದೆ, ಸ್ವಲ್ಪ ನೀರು ಹಾಕಿ ಈಗ ದೋಸೆಯನ್ನು ಈ ಥರ ತೆಳುವಾಗಿ ಹಾಕಬೇಕು. ಇನ್ನೂ ತೆಳುವಾಗಿ ಕ್ರಿಸ್ಪಿಯಾಗಿ ಬೇಕನ್ನೋರು ಇನ್ನೊಂದು ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಬೋದು. ಹೇಗೆ ಮಾಡಿದ್ರೂ ದೋಸೆ ಬರ್ತವೆ. ಮೇಲೆ ಒಂದು ಸ್ಪೂನ ಎಣ್ಣೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಈ ಥರನೇ ಇಷ್ಟಪಡ್ತಾರೆ, ಅದಕ್ಕೆ ನಾನು ಭಾಳ ತೆಳುವಾಗಿ ಮಾಡ್ತಾಯಿಲ್ಲ. ನಿಮಗೆ ಬೇಕಾದರೆ ಇನ್ನೂ ತೆಳುವಾಗಿ ಮಾಡಬಹುದು, ಸ್ವಲ್ಪ ನೀರು ಹಾಕಿ. ಈ ಥರ ರಾಗಿ ದೋಸೆನ ಎರಡು ಸೈಡ ಬೇಯಿಸ್ಕೋಬೇಕು. ಈ ಥರ ಪ್ರತಿ ಸಲವೂ ದೋಸೆ ಮಾಡುವಾಗ ಹಿಟ್ಟನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಕೆಳಗಡೆ ಗಟ್ಟಿಯಾಗಿ ಮೇಲೆ ನೀರು ಜಾಸ್ತಿಯಾಗಿ ಬಂದಿರುತ್ತೆ. ಅದಕ್ಕೆ ಪ್ರತಿ ಸಲವೂ ಮಿಕ್ಸ್ ಮಾಡಬೇಕು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡ ಬೇಯಿಸಿದ್ರೆ ರಾಗಿ ದೋಸೆ ಕ್ರಿಸ್ಪಿಯಾಗಿ ಆರೋಗ್ಯಕರವಾದ ರಾಗಿ ದೋಸೆ ರೆಡಿ. ನೋಡಿ, ಈ ಥರ ಎಲ್ಲ ದೋಸೆಗಳನ್ನು ಮಾಡಿಟ್ಕೋಬೇಕು. ದಿಢೀರಾಗಿ ರಾಗಿ ದೋಸೆ ಹೇಗೆ ಮಾಡೋದನ್ನು ಹೇಳೀನಿ.